ನಾನು ಹೆಂಗಸರನ್ನು ನಂಬುವುದೇ ಇಲ್ಲ. ಯಾಕೆ ಅಂತ ಹೇಳಿದರೆ, ನನ್ನ ಜೀವನದಲ್ಲಿ ಒಂದು ಘಟನೆ ಒಂದು ನಡೆದಿತ್ತು. ನಾನು ಚೊಲ್ಪಾಡಿ ಸದಾಶಿವ ಕಾಮತ್, ಕಾರ್ಕಳ. ಒಂದು ಘಟನೆ ಅಂತ ಹೇಳಿದರೆ ಬಹಳ ಒಂದು ಆ ಹೆಂಗಸರನ್ನು ನಂಬಲಿಕ್ಕೆ ಕೂಡ್ದು ನಾವು, ಅಷ್ಟು ಒಂದು ಘಟನೆ ನಡೆದಿತ್ತು. ಆ ದಿವಸ ನನ್ನ ಅಣ್ಣನ ಮಗಳಿಗೆ ಮದುವೆ, ಅದು ಉಡುಪಿಯಲ್ಲಿ. ನಾನೇನು ಮಾಡಿದೆ, ಬಸ್ ಸ್ಟ್ಯಾಂಡಿಗೆ ಹೋದೆ. ಬಸ್ ಸ್ಟ್ಯಾಂಡ್ನಲ್ಲಿ ಹೋದರೆ ಸೀಟ್ ಸಿಗ್ತದೆ, ಬಾಕಿ ಕಡೆಯಲ್ಲಿ ಸೀಟೆಲ್ಲ ಸಿಕ್ಕುವುದಿಲ್ಲ. ಅದಕ್ಕೋಸ್ಕರ ಬಸ್ ಸ್ಟ್ಯಾಂಡಿಗೆ ಹೋಗುವಾಗ ಉಡುಪಿ ಬಸ್ಸಿನಲ್ಲಿ ಎಲ್ಲರೂ ಒಂದೊಂದು ಸೀಟ್ನಲ್ಲಿ ಕೂತ್ಕೊಂಡಿದ್ದಾರೆ. ನಾನು 3 ಸೀಟ್ ಇದ್ದದು ಕೂತ್ಕೊಳ್ಳೋದಿಲ್ಲ, 2 ಸೀಟ್ ಉಂಟಲ್ಲ, ಆ 2 ಸೀಟಿನಲ್ಲಿ ಹೇಗಾದರೂ ಮಾಡಿ ಕೂತ್ಕೊಳ್ಳುವ, ಇನ್ನು ಸ್ವಲ್ಪ ಅಲ್ಲ ಅಂತ ಹೇಳಿ ಕೂತ್ಕೊಂಡೆ. ಕಾರ್ಕಳದಿಂದ ಹೊರಟಿತು ಬಸ್ಸು. ಬೈಲೂರಿನ ಹತ್ರ ಬರುವಾಗ ಅಲ್ಲಿ ಒಂದು ಒಳ್ಳೆಯ ಹೋಟೆಲ್, ಗಡಿಯಾರ ಅಂತ ಉಂಟು ಹೆಸರಿದು. ಅಲ್ಲಿ ಹೋಟೆಲ್ನಲ್ಲಿ ಕಾಫಿ ಕುಡಿಯೋದು ಜಾಸ್ತಿ, ಬಿಸಿ ಅಂಬಡೆ, ಇಡ್ಲಿ ಇಂಥದ್ದೆಲ್ಲ ತಿಂದ್ಕೊಂಡು ಎಲ್ಲ ಬಸ್ ಹತ್ತಾರೆ. ಹೀಗೆ ಬಸ್ಸು ಹತ್ತುವಾಗ ಒಂದು ಮಗುವನ್ನು ಹಿಡಿದುಕೊಂಡು ಒಂದು ಹೆಂಗಸು ಬಸ್ ಹತ್ತಿತು. ಆವಾಗಲೇ ಎದ್ದುಕೊಂಡು ಸೀಟ್ ಕೊಡುವ ಅಂತ ಎಣಿಸಿದೆ. ಇಷ್ಟು ಹೆಂಗಸರು ಇರುವಾಗ ಸೀಟು ಕೊಡದೆ ನಾನ್ಯಾಕೆ ಏಳಲಿ ಅಂತ ಒಂದು ಮನಸ್ಸಿನಲ್ಲಿ ಬಂತು. ಆದರೆ ಸಣ್ಣ ಮಗುವಲ್ಲ, ಅದು ಒಂದು ಕೈಯಲ್ಲಿ ಮೇಲೆ ಹಿಡಿದುಕೊಂಡಿದ್ದಾರೆ, ಒಂದು ಕೈಯಲ್ಲಿ ಮಗು ಹಿಡಿದುಕೊಂಡಿದ್ದಾರೆ ಅಂತ ಹೇಳುವುದ್ರೊಳಗೆ ಕಣಜಾರು ಬರುವಾಗ ಒಂದು ಬಸ್ಸಿನ ಡ್ರೈವರ್ ಒಂದು ಬ್ರೇಕ್ ಕೊಟ್ಟರು. ಬ್ರೇಕ್ ಕೊಟ್ಟದಂತ ಹೇಳಿದರೆ ದನ ಅಡ್ಡ ಬಂತ, ಬೈಕ್ ಅಡ್ಡ ಬಂತ ಗೊತ್ತಿಲ್ಲ, ಮಗು ನನ್ನ ಕಾಲಿನ ಮೇಲೆ ಬಂದು ಕೂತ್ಕೊಂಡಿತ್ತು. ನನ್ನ ಮನಸ್ಸಿನಲ್ಲಿ ಎಣಿಸಿದೆ, ಆ ಮಗು ನನ್ನ ಮೇಲೆ ಕೂತ್ಕೊಂಡಿತ್ತಲ್ಲ ಅಂತ ಹೇಳಿ. ಅಲ್ಲಿ ಕೂತ್ಕೊಂಡು ಹೆಂಗಸಿನ ಹತ್ರ ಹೇಳಿದೆ, ಇರಲಿ ಇರಲಿ ಅಂತ ಹೇಳಿದೆ. ಯಾಕೆ ಅಂತ ಹೇಳಿದರೆ ಒಂದು ಮನೋಭಾವನೆ, ಹೆಂಗಸರಲ್ಲಿ ಮನೋಭಾವನೆ ಇಲ್ಲದಿದ್ದರೆ ನನ್ನಲ್ಲಿ ಒಂದು ಮನೋಭಾವನೆ ಬಂತು. ಆ ಮಗುವನ್ನು ಹಿಡಿದುಕೊಂಡು ಕೂತ್ಕೊಂಡಿದ್ದೇನೆ. ಪರ್ಕಳ ಬಂತು, ಹೆಂಗಸು ಮಾತಾಡುವುದಿಲ್ಲ, ಜನ ಖಾಲಿ ಆಗ್ತಾ ಇದ್ದಾರೆ ಬಸ್ನಲ್ಲಿ, ಅಷ್ಟೇ ಜನ ಹತ್ತಾ ಇದ್ದಾರೆ. ಈ ಹೆಂಗಸಿಗೆ ಪರ್ಕಳ ದಾಟಿ ಸ್ವಲ್ಪ ಮುಂದೆ ಹೋಗುವಾಗ ಅದಕ್ಕೆ ಸೀಟು ಸಿಕ್ಕಿತು. ಆದರೂ ಆ ಮಗು ನನ್ನದು ಕೊಡಿ ಅಂತ ಹೇಳಲಿಕ್ಕೆ ಬರಲಿಲ್ಲ. ನನ್ನ ಕಾಲಿನ ಮೇಲೆ ಕೂತ್ಕೊಂಡಿದೆ ಆ ಮಗು, ಸ್ವಲ್ಪ ನಿದ್ರೆಯಲ್ಲಿ ಇದೆ, ವಾಪಸ್ ಎಬ್ಬಿಸೋದು ಬೇಡ ಅಂತ ಹೇಳಿ ನಾನು ಸಹ ಹಾಗಿದ್ದೆ. ಆ ಮಗುವನ್ನು ನೋಡ್ತಾ ಇದ್ದೆ, ಆ ಹೆಂಗಸನನ್ನು ಸಹ ನೋಡ್ತಾ ಇದ್ದೆ. ಲಾಸ್ಟಿಗೆ ಎಂತಾಯ್ತು ಅಂತ ಹೇಳಿದರೆ, MIT ಬಂತು.
MIT ಹತ್ರ ಅವರು ಎದ್ದು ನಿಂತಿದ್ದಾರೆ. ಆದರೂ ಸಹ MIT ಹತ್ರ ಎದ್ದು ನಿಲ್ಲುವಾಗ ಮಗುವನ್ನು ತಗೊಂಡು ಹೋಗ್ಬೇಕಂತ ಗೊತ್ತಿಲ್ವ ಅದಕ್ಕೆ ಹೆಂಗಸಿಗೆ? ಮಾತಾಡಲಿಲ್ಲ. ಮಣಿಪಾಲ್ ಬರುವಾಗ ಆ ಹೆಂಗಸು ಇಳಿದುಕೊಂಡು ಸೀದಾ ಹೋಯಿತು. ಇಳಿದುಕೊಂಡು ಹೋಗುವಾಗ ನಾನು ಎಂತ ಎಣಿಸಿದೆ ಗೊತ್ತುಂಟಾ, ಈ ಹೆಂಗಸು ಏನು ಇಳಿದುಕೊಂಡು ಹೋಯ್ತಂತ ಹೇಳಿ ಕೆಳಗಿಳ್ದೆ. ಮೇಡಮ್ ಮೇಡಮ್ ಒಂದು ನಿಮಿಷ ಅಂತ ಹೇಳಿದೆ. ಒಂದು ನಿಮಿಷ ಹೇಳುವುದ್ರೊಳಗೆ ಏನು ಅಂತ ಹೇಳಿದ್ಲು. ಇದು ಮಗು ನಿಮ್ಮದಲ್ವಾ ಅಂತ ಹೇಳಿದೆ. ನೀವು ಆಗ ನನ್ನ ಕೈ ನನಗೆ ಕೊಟ್ಟದಲ್ವಾ ಅಂತ ಹೇಳಿದೆ. ಎಂತ ರೀ ಒಟ್ರಾಶ್ ಬಾಯಿಗೆ ಬಂದದ್ದು ಬೈಯುವುದು, ಹೇಳುವುದು, ಏನು ಮಗು ನನಗೆ ಮದುವೆ ಆಗಿದೆ ನೋಡಿ, ಕರಿಮಣಿ ಉಂಟಾ ಅಂತ ಹೇಳಿದ್ಲು. ನನಗೆ ಒಂದು ಸಲ ನೋಡಿ ಮೇಡಮ್, ನೀವು ಬೈಲೂರಿನ ಹತ್ರ ಬರುವಾಗ ಬಸ್ಸು ಬ್ರೇಕ್ ಹೊಡೀತು. ಬಸ್ಸು ಬ್ರೇಕ್ ಹೊಡೆದಾಗ ಆ ಮಗು ನಮ್ಮ ಕಾಲಿನ ಮೇಲೆ ಬಂದು ಕೂತ್ಕೊಂಡಿತ್ತು. ಆವಾಗ ನಿಮ್ಗೆ ಗೊತ್ತಾಗ್ಲಿಲ್ವಾ ನನಗೆ ಮಗು ಸಹ ಇಲ್ಲ, ನಾನು ಮದುವೆ ಸಹ ಆಗಲಿಲ್ಲ ಅಂತ ಹೇಳಿದ್ಲು. ನನಗೆ ಭಾಳ ಬೇಜಾರಾಯ್ತು ರೀ, ಈ ಥರ ಒಂದು ಹೆಂಗಸು ಇದ್ದಾರಾ ಅಂತ ಮನಸ್ಸಿನಲ್ಲಿ ಎಣಿಸಿದೆ. ಆದರೆ ಒಂದು ಕೆಲಸ ಮಾಡ್ತೇನೆ ಸರ್, ಪೊಲೀಸ್ ಇದ್ರಲ್ಲಿ, ಪೊಲೀಸ್ ಇವರೇ ಹೀಗೆ ಹೀಗೆ ಹೇಳ್ತಾ ಇದ್ದಾರೆ ಮಾರ್ರೆ, ಹೀಗೆ ನೀವು ಎಂತ ಇದ್ರೂ ಸಹ ಸ್ಟೇಷನ್ಗೆ ಬನ್ನಿ ಅಂತ ಹೇಳಿದರು. ಸ್ಟೇಷನ್ಗೆ ಹತ್ತಿರ ಅಲ್ಲ, ಕರ್ಕೊಂಡು ಹೋದೆ. ಸ್ಟೇಷನ್ನಲ್ಲಿ ಅವರು ಸಹ ಬಂದರು, ಹೆಂಗಸು ಸಹ. ಮಗು ನನ್ನ ಕೈಯಲ್ಲಿ ಉಂಟು, ಆ ಮಗುವನ್ನು ಹಿಡಿದುಕೊಂಡು ಹೋದೆ ನಾನು. ಮಗು ನನ್ನ ಕೈಯಲ್ಲಿ, ಹೆಂಗಸು ಖಾಲಿ ಬೀಸ್ಕೊಂಡು ಬರ್ತಾ ಉಂಟು. ಸ್ಟೇಷನ್ನ ಒಳಗೆ ಹೋದ ನಂತರ ಪೊಲೀಸ್ನವರದೇ ದರ್ಬಾರು. ಯಾಕಂತ ಹೇಳಿದರೆ ಹೆಂಗಸರು ಹೇಳಿದ ಮಾತು ಮಾತ್ರ ಕೇಳ್ತಾರೆ ಅವರು, ನಮ್ಮ ಮಾತು ಕೇಳೋದಿಲ್ಲ. ಅಲ್ಲಿ ಎಂತ ಆಯ್ತು ಅಂತ ಹೇಳಿದರೆ ನಾನು ಹೋಗಿ ಹೇಳಿದೆ, ಸರ್ ಈ ಮಗು ನನ್ನದಲ್ಲ ಸರ್, ಅವರ ಕೈಯಲ್ಲಿತ್ತು. ಆ ಮಗುವನ್ನು ಹಿಡಿದುಕೊಂಡು ಅವರು ಬಸ್ಸು ಹತ್ತಿದ್ದಾರೆ ಬೈಲೂರಿನ ಹತ್ರ. ಅದರ ನಂತರ ಆ ಮಗುವನ್ನು ಕೇಳಲಿಕ್ಕೆ ಬರಲಿಲ್ಲ. ಆದರೆ ನಾನು ಸಹ ಸುಮ್ಮನೆ ಇದ್ದೆ. ಈ ಮಗು ನನ್ನ ಕಾಲಿನ ಮೇಲೆ ಮಲಗಿದೆ, ಯಾಕೆ ವಾಪಸ್ ಎಚ್ಚರ ಮಾಡಿಸುವುದಂತ ಹೇಳಿ ನನ್ನ ಮನಸ್ಸಿನಲ್ಲಿ ಆಯಿತು. ಲಾಸ್ಟಿಗೆ ಮಣಿಪಾಲ್ ಬರುವಾಗ ಆ ಹೆಂಗಸು ಸೀದಾ ಇಳಿದುಕೊಂಡು ಹೋಗ್ತಾ ಉಂಟು. ಮಗು ಯಾರ್ದು? ನನ್ನ ಮಗು ಅಲ್ಲ, ನನಗೆ ಮದುವೆ ಆಗಿದೆ ಅಂತ ಜೋರು ಮಾಡ್ತಾ ಉಂಟು ನನಗೆ. ಸರ್ ನೋಡಿ ಸರ್ ಅಂತ ಹೇಳಿದ್ರು. ಇದು ಮಗು ಅವ್ರದ್ದು ಅಲ್ಲ, ನಿಮ್ಮದೇ. ಅಯ್ಯೋ ದೇವರೇ, ಅಲ್ಲ ಸರ್, ನಾನು ಅಣ್ಣನ ಮಗಳ ಮದುವೆಗೆ ಅಂತ ಹೊರಟದ್ದು, ನಾನು ಯಾಕೆ ಇದು ಮಗು ನಂದಲ್ಲ ಅಂತ ಹೇಳೋದು? ಸರ್ ನನ್ನ ಮಗು ಅಲ್ಲ, ಅವಳ ಮಗು. ಅವಳು ಬಸ್ಸಿನಲ್ಲಿ ಕೊಟ್ಟದ್ದು ನೆನಪಿಲ್ವ ಅವಳಿಗೆ? ನನ್ನ ಮಗು ಅಲ್ಲ ಅಂತ ಅವಳು ಹೇಳ್ತಾ ಇದ್ದಾಳೆ. ಅದಕ್ಕೆ ಅವರು ಎಣಿಸಿದೆ ಅಂತ ಗೊತ್ತುಂಟ, ಈಗ ಮಗು ನಿಮ್ಮ ಕೈಯಲ್ಲಿ ಉಂಟಲ್ಲ, ಅವರ ಕೈಗೆ ಕೊಡಿ, ಅದು ಹೋಗ್ತದ ಅಂತ ನೋಡಿ. ನಾನು ಎತ್ತಿ ಮಗು ಕೊಡ್ಲಿಕ್ಕೆ ಹೋಗ್ತದೆ, ಅದು ನನ್ನನ್ನು ಅರಂಟಿ ಗಟ್ಟಿ ಹಿಡೀತು. ಇದು ನನ್ನ ಗ್ರಾಚಾರ, ಅದು ನನ್ನ ಗ್ರಾಚಾರ ಅಂತ ಹೇಳಿದರೆ ಆ ಮಗು ನನ್ನದೇ ಅಂತ ಆಯಿತು. ಯಾರಿಗೆ ಬೇಕು ಮಾರ್ರೆ ಇದು? ಸರ್ ಒಂದು ಸಲ ಕೇಳಿ ಅವರ ಹತ್ರ ಅಂತ ಹೇಳಿದೆ. ಕೇಳಲಿಕ್ಕೇನಿಲ್ಲ, ಅದು ಮಗು ನಿಮ್ಮದೇ, ನೀವು ಹೀಗೆ ಮಾಡುವುದಾ ಹೆಂಗಸರಿಗೆಲ್ಲ ಅಂತ ಹೇಳಿದರು. ಇಲ್ಲ ಸರ್, ಅಂಥ ಬುದ್ಧಿ ನನಗಿಲ್ಲ, ನನಗೆ ಮದುವೆ ಆಗಿದೆ, 3 ಮಕ್ಕಳಿದೆ, ಆದ ಕಾರಣ ಈ ಹೆಂಗಸನ್ನು ಹಿಡಿದುಕೊಂಡು ಎಂತ ಮಾಡೋದು, ಚೆಂದ ಇರ್ಬೋದು ಹೌದು, ಆದರೆ ನನಗೆ ಮದುವೆ ಆಗುವ ಇಂಟ್ರೆಸ್ಟ್ ಇಲ್ಲ ಸರ್ ಅಂತ ಹೇಳಿದೆ. ನನಗೆ ಪ್ರಾಯ ಆಗಿದೆ, ಆದ ಕಾರಣ ನಾನು ಅದರಲ್ಲಿ ವಿಷಯ ಇಲ್ಲ ನಂದು ಅಂತ. ನೋಡು, ನೀನು ಈಗ ಹೆಚ್ಚು ಮಾತಾಡಿದರೆ ಒಂದು ಕೊಡ್ತೇನೆ, ಎರಡನೇದು ಮಾತಿಲ್ಲ ಸರ್. ಒಂದು ಕೊಡುವ ಮೊದಲು ಅವರಿಗೆ ಕೇಳಿ ಸರ್ ಅಂತ. ಒಂದು ಕೆಪ್ಪೆ ಹೊಡೆದ ಅಂತ ಹೇಳಿದರೆ ನಮ್ಮ ತಾಯಿ ಕೊಟ್ಟ ಹಾಲಿನ ನೆನಪು ಬಂತು. ಎರಡನೇ ಪೆಟ್ಟು ಬೇಡ, ತಾಯಿ ಕೊಟ್ಟ ಹಾಲಿನ ನೆನಪು ಬಂತು ನನಗೆ. ಸರ್, ಇದು ಹೊಡೆದದ್ದು ನೀವು ರಾಂಗ್ ಸರ್, ನನಗೆ ಹೊಡಿಲಿಕ್ಕೆ ಕೂಡ್ದಿತ್ತು, ನೀವು ಅವರ ಹತ್ರ ಒಂದು ಮಾತು ಕೇಳಿ ಅಂತ. ಎರಡನೇ ಪೆಟ್ಟು ಕೊಟ್ಟರು ತಂದೆ ಹೊಡೆದ ಹಾಗೆ ಆಯ್ತು ನನಗೆ. ಮೂರನೇದು ಪೆಟ್ಟಿಗೆ ನಿಲ್ಲಿಕ್ಕೆ ತ್ರಾಣ ಇಲ್ಲ. ಅವರು ಒಂದು ಕಾಲಿನಿಂದ ಒಂದು ಒದ್ರು, ಒದ್ದ ಪೆಟ್ಟಿಗೆ ಆ ಮಗು ಮತ್ತು ಆ ತಲೆ ದಿಂಬು ಎಲ್ಲ ಹಿಡಿದು ಮಂಚದಿಂದ ಕೆಳಗೆ ಕೆಳಗೆ ಬಿದ್ದೆ. ನೋಡಿದೆ, ಇನ್ನು ಮುಂದಕ್ಕೆ ಯಾವ ಹೆಣ್ಣು ಬಸ್ಸಿನಲ್ಲಿ ಹತ್ತಿದ್ರು ಸಹ ನಿಲ್ಲಿಸಿ ಮಗುವನ್ನು ತಗೊಳ್ತೇನೆ ಅಂತ ಹೇಳಲಿಕ್ಕೆ ಕೂಡ್ದು ಅಂಥದ್ದೊಂದು ಪರಿಸ್ಥಿತಿ ಬಂತು. ಮಾತ್ರ ಮಂಚದಿಂದ ಕೆಳಗೆ ಬಿದ್ದೆ. ನನಗೇನು ಇಲ್ಲ.